ಎಂಥ ಘೋರ. ಇದನ್ನ ನನ್ನ ಸ್ನೇಹಿತರು ಆಡ್ತಾರೆ, ಖಂಡಿತ ಆಡಿ. ಯಾವ್ದಾದ್ರು ಅಪೇಕ್ಷೆ ಇದ್ರೆ ಹೇಳಿ. ರಾಜ್ಕುಮಾರ್ ಅವರ ಸಿರಿಕಂಠದಲ್ಲಿ ಯಾವ್ದಾದ್ರು ಹಾಡ್ಬೇಕಂದ್ರೆ ಏನಿ ಯಾವ್ದಾದ್ರೂ ಸರಿ. ಮಯೂರ ಆಡ್ಬೇಕಾ? ಪೌರಾಣಿಕ. ಇವಾಗ ಇದೊಂದು ಅಪೇಕ್ಷೆ ಹಾಡು, ಇದು ಹಾಡಿದ ನಂತರ ನೆಕ್ಸ್ಟ್ ಹಾಡು ಖಂಡಿತ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರನ್ನ ಕಳ್ಕೊಂಡಿದ್ವಿ. ಅವರ ನೆನಪಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಧ್ವನಿಯಲ್ಲಿ ಹಾಡುವಂತಹ ಹಾಡು ಅಪ್ಪು ಚಿತ್ರದ ಹಾಡು, ಅಪ್ಪಗೋಸ್ಕರ, ನಿಮ್ಮೆಲ್ಲರಿಗೋಸ್ಕರ ಈ ಹಾಡು. ಅಪ್ಪು ಎಲ್ಲಿದ್ಯಾ ಅಪ್ಪು? ಎಲ್ಲಪ್ಪ, ಎಲ್ಲಿದ್ದಾನೆ ಅಪ್ಪು? ಆ ದೇವರ ಹಾಡಿದು ನಮ್ಮಂತೆ ಎಂದು ಇರದು, ನಗುವಿರಲಿ ಅಳುವಿರಲಿ ಅವನಂತೆಯೇ ನಡೆಯುವುದು. ಆ ದೇವರ ಹಾಡಿದು ನಮ್ಮಂತೆ ಎಂದು ಇರದು, ನಗುವಿರಲಿ ಅಳುವಿರಲಿ ಅವನಂತೆಯೇ ನಡೆಯುವುದು. ಈ ಭೂಮಿ ಮೇಲೆ ನಮ್ಮದು ನಿಮ್ಮದು ಅಂತ ಏನೂ ಇಲ್ಲ, ಎಲ್ಲವೂ ಅವನು ನಿರ್ಧಾರ ಮಾಡುವಂಥದ್ದು. ಅವನಂತೆಯೇ ನಡಿಬೇಕು, ಅವನಂತೆಯೇ ಎಲ್ಲ ನಡೆಯೋದು. ನೋವಲ್ಲೂ ನೂರು ಸುಖವುಂಟು ಇಲ್ಲಿ, ಸುಖದಲ್ಲೂ ನೂರು ನೋವುಂಟು ಇಲ್ಲಿ. ಈ ಕಾಲದ ಕೈಯಲ್ಲಿರೋ ಗಡಿಯಾರವೇ ನಾನು ನೀನು, ನಡೆಸೋನದೇ ಕೊನೆಯ ಮಾತು.
ಆ ದೇವರ ಹಾಡಿದು ಅದು ಎಂದೋ ಬರೆದಾಗಿರುವುದು, ಉಸಿರಿನಲ್ಲೇ ಹೃದಯಗಳು ಉಯ್ಯಾಲೆಯಾಗಿರುವುದು. ಅವನ ಇಚ್ಛೆ, ಅವನೇ ಸೂತ್ರಧಾರ, ಅವನು ಹಿಡಿದಿರುವ ಬೊಂಬೆಗಳು ನಾವು ಉಯ್ಯಾಲೆಯಾಗಿ ತೂಗ್ತಾ ಇದ್ದೀವಿ. ಯಾವ ಕ್ಷಣದಲ್ಲಿ ಬೇಕಾದ್ರೆ ಬಿಟ್ಟು ಬರ್ಬೋದು ಅಲ್ವೇ? ಕ್ಷಣಕ್ಕೊಮ್ಮೆ ಸನಿಹ, ಕ್ಷಣಕ್ಕೊಮ್ಮೆ ವಿರಹ, ಹಣೆ ಮೇಲೆ ಕುಳಿತ ಆ ವಿಧಿಯ ಬರಹ. ಈ ಭೂಮಿಯೇ ಸುರವೀಣೆಯು, ಸ್ವರತಂತಿಯೇ ನಾನು ನೀನು, ನುಡಿಸೋಣವೇ ಕೊನೆಯ ಹಾಡು. ಆ ದೇವರ ಹಾಡಿದು ಅದು ಎಂದು ಬದಲಾಗದು, ಭರವಸೆಯೇ ಹೊಸ ಬೆಳಕು, ನಿಜ ಪ್ರೀತಿ ನಿಯಮ ಇದು. ಆ ದೇವರ ಹಾಡಿದು ನಮ್ಮಂತೆ ಎಂದು ಇರದು, ನಗುವಿರಲಿ ಅಳುವಿರಲಿ ಅವನಂತೆಯೇ ನಡೆಯುವುದು, ಅವನಂತೆಯೇ ನಡೆಯುವುದು, ಅವನಂತೆಯೇ ನಡೆಯುವುದು.
ಡಾಕ್ಟರ್ ರಾಜ್ಕುಮಾರ್ಗೆ, ರಸಿಕರ ರಾಜ ಗಾಯಕ ಗಂಧರ್ವ ಪದ್ಮಭೂಷಣ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ಗೆ.
ಅಭಿಮಾನಿ ದೇವರೇ, ನಾನು ನಿಮ್ಮವನು, ನಿಮ್ಮ ಮನೆ ಮಗನು, ನಾನು ನಿಮ್ಮವನು, ನಿಮ್ಮ ನೆರೆಯವನು, ನಿಮ್ಮ ಕಂಬನಿ ಒರೆಸುವ ಮಗನು, ನಿಮ್ಮ ಚಿಂತೆಯ ಮರೆಸುವ ಮಗನು, ನಾನು ನಿಮ್ಮವನು, ನಿಮ್ಮ ಸ್ನೇಹಿತನು. ಧನ್ಯವಾದಗಳು. Thank you.
ಅದ್ಭುತವಾದ ಗಾಯನ ಸರ್. ಮತ್ತೆ ಮತ್ತೆ ನಿಮ್ಮ ಕಂಠ ಸಿರಿಯಲ್ಲಿ ಕೇಳ್ತಾ ಇರ್ತೀವಿ, ನಿಮ್ಮನ್ನ ನೋಡ್ತಾ ಇರ್ತೀವಿ. ಇಲ್ಲೇ ಇರಬೇಕು, ನಮ್ಮ ಜೊತೆನೇ ಇರ್ಬೇಕು ಕಾರ್ಯಕ್ರಮ ಮುಗಿಯೋವರೆಗೂ ಅಂತ.
ಅಲ್ಲ, ನಾನು ಪ್ರೈಸ್ ಹೇಳ್ಬಿಟ್ಟಿದ್ದೀನಿ.
ಮುಂದಿನ ಗೀತೆ
ಫಸ್ಟ್ ಪ್ರೈಸಲ್ಲೇ ಇವರೇ ಬರ್ತಾರೆ, ಇವರು ಬಿಟ್ಟರೆ ಯಾರು ಬರಲ್ಲ. ಬಟ್ ಆಮೇಲೆ Sridhar second prize, Sridhar, Sudarshan.
Sudarshan Mysore.
So ಇಬ್ರಿಗೂ ಕೊಡೋಣ ಅಂತ ನನ್ನ ಮನ್ಸು ಅನ್ನಿಸ್ತಾ ಇದೆ.
ಅದು ಹೇಳ್ಬಾರ್ದು, ನೀವು ಒಂದಕ್ಕೆ ಕೊಡ್ಬೇಕು.
ಗೆಸ್ಟ್ ಬಂದ್ಮೇಲೆ ಅವ್ರ ಮುಂದೆನೆ ಅನೌನ್ಸ್ ಮಾಡ್ತೀನಿ.
ಅದನ್ನ ಹೇಳ್ಬಾರ್ದು, ದಯವಿಟ್ಟು ಬಹಿರಂಗ ಪಡಿಸ್ಬಾರ್ದು.
ಸರ್ಪ್ರೈಸ್ ಬೇಡ, ಅಲ್ಲಲ್ಲ, ಇದು ಎಲ್ರಿಗೂ ಗೊತ್ತು ಸರ್ಪ್ರೈಸ್ ಏನಿದೆ ಅಂದ್ರೆ.
ಆದ್ರೂ ಹೇಳ್ಬಾರ್ದು, ಹಂಗೆ ಹೇಳ್ಬಾರ್ದು.
ಮೋನಿಶಾ ಒಂದು.
ಗೆಸ್ಟ್.